ಭಾರತದ ಘನತೆ, ಗೌರವ ಹಾಗೂ ಸುರಕ್ಷತೆಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರುವ ಭಾರತೀಯ ಯೋಧರ ತ್ಯಾಗ ಬಲಿದಾನಗಳು ಅಭೂತಪೂರ್ವ. ಕುಟುಂಬಗಳನ್ನೆಲ್ಲ ಬಿಟ್ಟು ದೇಶ ಸೇವೆಗಾಗಿ, ದೇಶದ ಹಿತರಕ್ಷಣೆಗಾಗಿ ತಮ್ಮನ್ನು ತಾವು ಮುಡುಪಾಗಿರಿಸುವುದು ಮೆಚ್ಚಲೇಬೇಕು. ಇಂತಹ ಕನಸನ್ನು ಕಂಡಿದ್ದ ಪುತ್ತೂರು ತಾಲೂಕಿನ ಕೋಡಿಪಾಡಿ ನಿವಾಸಿ ಭವಿಷ್ ಇದೀಗ ಭಾರತೀಯ ಸೇನೆಗೆ ಆಯ್ಕೆಯಾಗಿದ್ದಾರೆ. ಹಲವು ಬಾರಿ ಪ್ರಯತ್ನಿಸಿದರೂ ಇವರು ಕೊನೆಗೆ ಶ್ರೀ ದೇವಿಯ ಕಾರ್ಣಿಕ ಪವಾಡದಿಂದ ಸೇನೆಗೆ ಆಯ್ಕೆಯಾಗಿದ್ದು ಆಶ್ಚರ್ಯವನ್ನುಂಟು ಮಾಡಿದೆ. ತುಂಬ ಕಷ್ಟಕರವಾದ ಅಗ್ನಿವೀರ್ ತರಬೇತಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ಸೇನೆಗೆ ಆಯ್ಕೆಯಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ಇವರ ಪ್ರಯತ್ನವಾಗಿದ್ದರೂ ಇನ್ನೊಂದು ಕಡೆಯಲ್ಲಿ ಬೆಲಾಲು ಗ್ರಾಮದ ಕಾರ್ಣಿಕ ಮೆರೆಯುತ್ತಿರುವ ಆರಿಕೋಡಿ ಮಹಾತಾಯಿ ಎಂದರೆ ತಪ್ಪಾಗಲ್ಲ. ಅದರಂತೆ ಭವಿಷ್ ಕೂಡ ಸೇನೆಗೆ ಆಯ್ಕೆಯಾಗುವಂತೆ ಭಕ್ತಿಯಲ್ಲಿ ಪ್ರಾರ್ಥನೆ ಮಾಡಿದ ಸಲುವಾಗಿ ತಾಯಿ ಇಲ್ಲ ಎನ್ನದೆ ಆಗುವುದು ಎಂಬುದಾಗಿ ಸೂಚನೆ ನೀಡಿದ್ದಾರೆ. ಭವಿಷ್ ಅನ್ನುವ ಯುವಕನಿಗೆ ನೆರಳಾದ ಈ ದೇವಿಯ ಸನ್ನಿಧಾನದಲ್ಲಿ ಧರ್ಮದರ್ಶಿಗಳು ಸೇನೆಯ ಸಮವಸ್ತ್ರವನ್ನು ಹಸ್ತಾಂತರಿಸಿ ಆಶೀರ್ವಾದ ಮಾಡಿದ್ದಾರೆ. ಯುವಕನ ಮೊಗದಲ್ಲಿ ಮಂದಹಾಸ ಬೀರಿದ ದೇವಿಯ ಸನ್ನಿಧಾನಕ್ಕೆ ತಂದೆ ತಾಯಿಯೊಂದಿಗೆ ಆಗಮಿಸಿದ ಭವಿಷ್ ಸಂತೋಷದ ನಗೆ ಬೀರಿದ್ದಾರೆ. ಇಂತಹ ಅದೆಷ್ಟೋ ಭಕ್ತರ ಪಾಲಿಗೆ ನೆರಳಾಗಿ ಬಂದು ಇಷ್ಟಾರ್ಥಗಳನ್ನು ನೆರವೇರಿಸಿದ ಉದಾಹರಣೆಗಳು ಸಾವಿರಾರು.
ಎನ್ನ ಪುದರ್ ಭವಿಷ್ ಪಂದ್, ಯಾನ್ ಪುತ್ತೂರುಡು ಬೈದಿನ. ಇತ್ತೆ ಸೆಲೆಕ್ಷನ್ ಆದಿತ್ತಂದ್ರೆ ಮುಲ್ಪನೆ ಅಪ್ಪನ ದಯಟ್ ಸೆಲೆಕ್ಷನ್ ಆದಿತ್ತೆ. ಟ್ರೈನಿಂಗ್ ಮುಗಿದು ಬರ್ತದೆ. ಟ್ರೈನಿಂಗ್ ಮಸ್ತ್ ಟಫ್ ಇತ್ತಂದ್ರೆ ಅಪ್ಪನ ದಯದ ಪೂರ ಟ್ರೈನಿಂಗ್ ಮುಗಿತದೆ. ಇತ್ತೆ ನನ್ನ ದುಂಬುಗು ಡ್ಯೂಟಿಗೆ ಪಿದಾಡ್ದೆ. ಅಂಚನೆ 15 ತಾರೀಕು ಪಿದಾಡ್ನು ಜಮ್ಮು ಕಾಶ್ಮೀರ ಬಾರ್ಡರ್. ಅಂಚ ಅಪ್ಪನ ದಯದ ಹತ್ರ ಎಡ್ಡೆಡ್ ಪೋದು ಅಲ್ಪ ಒಂಜಿ ಎಡ್ಡೆ ಎಡ್ಡೆಡ್ ಡ್ಯೂಟಿ ಮನ್ಪುಲಗ ಮನ್ಪುಲ ಕೇನೊಂದುಲ್ಲ. ಅಪ್ಪನ ದಯದ ಹತ್ರ ಇತ್ತೆ ಒಂಜಿ ಎಡ್ಡೆಡ್ ಎಡ್ಡೆ ಬೇಲೆಡ್ ಬೈದೆ. ಅಂಚ ದುಂಬುಗ್ಲ ಎಡ್ಡೆ ಮನ್ಪುವೆರಂದು ನಂಬಿಕೆ ಉಂಡು ಅಪ್ಪನ.